ಯಾವ ನನ್ನ ಸೊಲಾಪುರ ಜಿಲ್ಲೆ ದಕ್ಷಿಣ ಸೊಲಾಪುರ ತಾಲೂಕಿನ ಸುಕ್ಷೇತ್ರ ಮಂದಲಪುರದಲ್ಲಿ
ಹಾ ಹಾ ಏನ್ ಮಾಡ್ಯಾರ?
ತಾಯಿ ಗಂಗು ಮಾತಿ ತಂದೆ ದುಂಡಪ್ಪ ಒಡೆಯನ ಉದರದಲ್ಲಿ ಜನ್ಮವನ್ನು ತಾಳಿ ಯಾವ ಮಳಗಾಲ ಸಿದ್ದೇಶ್ವರ ಸತ್ಯಗಾಯನ ಸಂಘವನ್ನು ತೆಗೆದುಕೊಂಡು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡೆಲ್ಲ ಜಗತ್ತ ಸಂಚಾರ ಮಾಡಿ ಸಾವಿರಾರು ನಾಡುಗಳಿಗೆ ಗುರುಗಳು ಅನಿಸಿಕೊಂಡು ಯಾವ ಮುಮ್ಮೆಟ್ಟಿ ಗುಡ್ಡದಲ್ಲಿ ಮುತ್ಯಾನ ಎಡಕಿನ ಬಾಜುಕ ಮಠವನ್ನು ಕಟ್ಟಿ ಹಗಲಿರುಳು ಜ್ಞಾನದಾಸೋಗ ಅನ್ನದಾಸೋಗವನ್ನು ಇಟ್ಟು ಈ ಸಂಘಕ್ಕ ಗುರುಗಳು ಅನಿಸ್ಕೊಂಡಂತ ಅವ್ರ ಪಾದ ಕೂಡ ಎನ್ನ ತಲೆ ಮೇಲೆ ಇಟ್ಟುಕೊಂಡು
ತಾಯಿ ಎಲ್ಲಿಗೆ ಬಂದಾರ್ರಿ? ಮಾಡಿ ಅನಿಸ್ಕೊಂಡು ಕಟ್ಟಿ ಹಾ ಹಾ ಇಟ್ಟಿಕೊಂಡು
ಹಾಗೂ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಾದಂತ
ಯಾರ್ರಿಯಪ್ಪ?
ಯಾವ ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ ಅನಿಸಿಕೊಂಡು ಕಾಡಿದ ದೇವರಿಗೆ ಬೇಡಿದವನ್ನು ತಂದು ಕೊಟ್ಟಂತ ಯಾವ ಮೈಮಾಂತಕ ಮಾಳಿಂಗರಾಯನಿಗೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹಾ ಹಾ ಹೌದೌದು, ಅನಿಸ್ಕೊಂಡು ಯಾರ್ಯಪ್ಪ? ಸಲ್ಲಿಸುತ್ತ
ಹಾಗೂ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಕೇಳಲಿಕ್ಕೆ ಬಂದಂತ ಇಲ್ಲಿ ಎಲ್ಲ ಕೂಡಿದಂತ ಗುರು ಹಿರಿಯರಿಗೆ,
ಹಾ ಹಾ ಅಣ್ಣ ತಮ್ಮರಿಗೆ,
ಅಣ್ಣ ತಮ್ಮಂದಿರಿಗೂ, ಎಲ್ಲ ಜಟ ಮಠದವರಿಗೆ ಹಾಗೂ ತಾಯಿ ತಂದೆಗೆ ನಮ್ಮ ಜೊತೆಯಲ್ಲೇ ಸರಿಜೋಡಿ ಕಾರ್ಯಕ್ರಮ ಮಾಡುವಂತ ನಮ್ಮ ಮಾಲಿಂಗೇಶ್ವರ ಗಾಯನ ಸಂಘಕ್ಕೂ ಕೂಡ ಏನು ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರ,
ತಾಯಿ ತಂದೆಗೆ, ಹಾ ಹಾ ಏನ್ ಕೇಳ್ಕೊಬೇಕತ್ರಿ?
ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡೋದ್ರದೊಳಗ ಹಾಡ ಹಾಡೋದ್ರದೊಳಗಾಗಲಿ, ಮಾತನಾಡೋದ್ರದೊಳಗಾಗಲಿ, ವಾದ್ಯಗಳ ಭಾಷಾಡೋದ್ರದೊಳಗಾಗಲಿ ಅನೇಕ ತಪ್ಪ ತಡಿಗಳಂತೇಳಿ ಆಗ್ತಾವ.
ಹಾ ಹಾ ಏನಾಗ್ತದ? ಹಾ ಹಾ ಹೌದೌದು, ಯಾಕಾತವ್ರಪ್ಪ ಪುಕಟ್ ಬಂದಿರಿ?
ರೊಕ್ಕ ತಗೊಂಡು ಬಂದ್ರು ಆಗ್ತಾವ ಮಾರ. ಯಾಕಪ್ಪ ಅಂತಂದ್ರ ನಡೆಯುವಂತ ಮನುಷ್ಯ ಎಡವುದು ಸಹಜ.
ಹೆಂಗ್ರಿ?
ಇಲ್ಲಿ ಕಾರ್ಯಕ್ರಮ ಮಾಡುವಾಗ ತಪ್ಪು ತಡಿ ಆಗುವುದು ಸಹಜ.
ಹೌದೌದು,
ಅದಕ್ಕ ಆ ತಪ್ಪನ್ನತಕ್ಕಂಥದ್ದು ಯಾವ ರೀತಿಯಿಂದ ಕ್ಷಮಾರ್ಪಣೆ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಮನಿ ಒಳಗ ತಾಯಿಯ ತೊಡಿ ಮೇಲೆ ಮಗು ಮಲಮೂತ್ರ ವಿಸರ್ಜನೆಯನ್ನು ಮಾಡಿದಾಗ ಆ ತಾಯಿ ಊಟಕ್ಕೆ ಕೂತಿಳಂದ್ರ ಆ ಊಟದ ಹಂಗಾಳ ಎತ್ತಿಟ್ಟು ಆ ಮಗನನ್ನು ತೊಳೆದು ಅಪ್ಪಿ ಮುದ್ದಾಡಿ ಹೆಂಗ ಊಟ ಮಾಡ್ತಾಳೆ ಹಿಂದಿಂದ ಆ ಮಗನ ಮಲಮೂತ್ರ ಅನ್ನೋದು ತೊಳೆದು, ಅದೇ ಪ್ರಕಾರ ಇವತ್ತಿನ ದಿವಸ ನಮ್ಮಲ್ಲಿ ಆಗುವಂತ ತಪ್ಪನ್ನತಕ್ಕಂಥದ್ದೆಲ್ಲ ಒತ್ತಟಿ ಬದಿಗಿಟ್ಟು ಆ ಸತ್ಯ ಧರ್ಮದ ಮಾರ್ಗವನ್ನೇ ಸ್ವೀಕಾರ ಮಾಡ್ತೀರಿ ಅಂತ ಹೇಳಿ ತಿಳ್ಕೊಂಡು ನಿಮ್ಮ ಎಲ್ಲಾ ಕುಳಿತ ದೈವಕ್ಕೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕಾದ್ರೆ ಬಹಳ ವೇಳೆ ಆಗ್ತದ.
ಹೆಂಗ್ ಮಾಡ್ಬೇಕ್ರಿಪ್ಪ? ಹಾ ಹಾ ಏನ್ ಮಾಡ್ತಾರ? ಹಾ ಮುದ್ದಾಡಿ ಹಾ ಹಾ ಇಟ್ಟು ಹೌದೌದು, ಆಗ್ತದಲ್ರಿ.
ನಿಮ್ಮ ಎಲ್ಲಾರ ಪಾದವೇ ಈ ಮೈಕ್ ಅಂತ ಹೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕೆ ಮಾರಾಯ ಇರಿವಿ 84 ಲಕ್ಷ ಜೀವರಾಶಿ ಒಳಗ
ಏನೈತ್ರಿ? ಏನಾಗ್ಯದ?
83,99,999 ಯವನಿಯನ್ನು ತಿರುಗಿ ನಾವು ನೀವು ಈ ಮಾನವ ಜನ್ಮಕ್ಕ ಕೊನೆಗೆ ಹುಟ್ಟಿ ಬಂದಿದ್ದೆವು.
ತಿರುಗಿ ತಿರುಗಿ ಹುಟ್ಟಿ ಬಂದು ಏನ್ ಮಾಡ್ಬೇಕು ಈಗದ?
ಇಲ್ಲಿ ಏನು ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಪರೋಪಕಾರ, ದಾನ, ಧರ್ಮ ಇಂಥ ಮುತ್ಯಾನ ಜಾತ್ರೆ ಒಳಗ ನಾವು ನಿಂತು ಮಾಡಿದೀವಪ್ಪ ಅಂತಂದ್ರೆ ಓಡಾಡಿ ನಾವು 12 ತಿಂಗಳ ಮಾಡಿದಂತ ನಮ್ಮ ಮಾಯಾ ಪ್ರಪಂಚದೊಳಗಿನ ತಪ್ಪು ತಡಿಗಳನ್ನೆಲ್ಲ ಒತ್ತಟಿ ಬದಿಗಿಟ್ಟು ಆ ಮುತ್ಯ ನಮ್ಮ ಪ್ರಪಂಚದೊಳಗ ಬರುವಂತ ಅಡಚಣೆ ಎಲ್ಲ ಬಯಲು ಮಾಡಿ ನಮಗ ಎತ್ತಿ ಬೆಳೆಸ್ತಾನ.
ಏನ್ ಮಾಡ್ಬೇಕೀರಪ್ಪ? ಏನಾಗ್ತದ? ಹಾ ಹಾ ಹೌದೌದು.
ಯಾಕಪ್ಪ ಅಂತ ಕೇಳಿದ್ರೆ ಒಂದು ದೃಷ್ಟಾಂತ ಮಾತು ಹೇಳುದ ಮಾರಾಯ.
ಏನ್ ಹೇಳ್ಬೇಕಂತ ಹೇಳ್ರಲ್ಲ.
ಇಬ್ಬರು ಗಂಡ ಹೆಂಡತಿದ್ರು, ಒಂದು ಮಗು ಇತ್ತು,
ಹೌದು, ಇಬ್ರು ಗಂಡ ಹೆಂಡತಿ.
ಒಂದು ಮಗ ಇತ್ತು.
ಹಾ, ಏನ್ ಮಾಡಿದ್ರು ಅವರು?
ಮನಿ ಒಳಗ ಮಡದಿ ರೊಟ್ಟಿ ಬಡಿತಿದಳು.
ಹಾ ಹಾ
ಗಂಡ ಹೊರಗಿಂದ ಬಂದು ಮಡದಿಗೆ ಹೇಳ್ತಾನ, ನನ್ನ ತಲಿ ನೂಸಲತ್ತದ, ಒಂದು ಸ್ವಲ್ಪ ತಲಿ ಒತ್ತಕತಿ ಬಾ ಅಂದವ ಹೆಂಡತಿಗೆ.
ಏನತ್ತ? ಯಾರಿಗಿ? ಹಾ,
ಅವಾಗ ಹೆಂಡತಿದ್ದಂತ ರೊಟ್ಟಿ ಬಡದು ಬಿಟ್ಟು ಬಂದ ಹಾಸಿಗೆ ಹಾಸಿ ಗಂಡನ ಮನಗಿಸಿ ತನ್ನ ತೊಡೆ ಮ್ಯಾಗ ಗಂಡನ ತಲೆ ಇಟ್ಟು ತಲಿ ಒತ್ತಲಕತ್ತಳು.
ಏನ್ ಮಾಡಲು? ಇಟ್ಟು ಹೌದು, ಅವಾಗ ಮುಂದೆ ಏನೈತ್ರಿಪ್ಪ?
ಮುಂದ ಮನಿ ಒಳಗ ಒಂದು 2-3 ವರ್ಷದ ಹುಡುಗಿತ್ತು.
ಹಾ, ಇತ್ತಲ್ರಿ.
ಆ ಹುಡುಗ ಆಡ್ಕೋತ ಆಡ್ಕೋತ ಒಲಿ ಕಡೆ ಹೋಯ್ತು. ಒಲ್ಯಾಗ ರೊಟ್ಟಿ ಬಡಿ ಕಿಚ್ಚಿತ್ತು.
ಹಾ ಹಾ
ಇನ್ನ ಕಿಚ್ಚನಾಗ ಮಗ ಕೈ ಹಾಕ್ತಂದ್ರ ಮಗ ಸುಟ್ಕೋತದ.
ಹೌದು, ಸುತ್ತಕೊತ್ತದ.
ಬಿಟ್ಟು ಮಗನಿಗೆ ತಗೊಳ್ಳೋ,
ಯಾರ ಗಂಡನ ತಿಳಿಯುವತ್ತಲ.
ಏನು ಗಂಡನ ತಲಿ ಒತ್ತುದು, ಆಕಿಗೆ ಏನು ಮಾಡ್ಬೇಕನ್ನೋದು ವಿಚಾರ ತಿಳಿಲಾರ್ದಂಗ ಆಯ್ತು.
ಹೌದೌದು, ಏನ್ ಮಾಡಲ್ರಿ ಮುಂದ?
ಆದ್ರೂ ತಿಳುವಳಿಕೆ ಹೆಣ್ಮಗಳಿದ್ದಳು.
ಹೌದೌದು.
ಅಕ್ಕಿ ಅಂದಳು, ಇವತ್ತು ಗಂಡಗೆ ಆರಾಮಿಲ್ಲ ಅಂದ್ರೆ ಗಂಡನ ಸಂರಕ್ಷಣೆ ಮಾಡುವುದೇ ಹೆಂಡತಿ ಕೆಲಸದ.
ಬಾಳ ಹೌದೌದು, ಅದ.
ಅದಕ್ಕ ಪತಿಗೆ ಸತಿನೇ ನೋಡ್ಬೇಕಾಗ್ಯದ.
ಹೌದೌದು.
ಅದಕ್ಕ ಪತಿಗೆ ದೇವರಂದಾರ, ಪತಿ ಸೇವನೆ ಮಾಡ್ಬೇಕು, ನನ್ನ ದೇವರ ಸೇವಾ ಅಂತ ಹೇಳಿ ತಿಳ್ಕೊಂಡು ಮಗು ಹೋದ್ರೆ ಹೋಗಲಿ ಎಂದು ಮಗನ ಮ್ಯಾಗಿನ ಮಾಯಾ ಬಿಟ್ಟು ಗಂಡನ ಮ್ಯಾಗಿನ ಪ್ರೀತಿ ಹಂಬಲ ಭಕ್ತಿ ಇಟ್ಟು ತಲೆ ಒತ್ತಿದಳು.
ಹಾ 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 ಹಾ
ಮಗ ಹೋಗಿ ಒಲ್ಯಾಗ ಕೈ ಹಾಕ್ತು ಮಾರಾಯ.
ಹೌದು, ಅವಾಗ ಏನಾಯ್ತು?
ಒಲ್ಯಾಗ ಕೈ ಹಾಕಿದ್ರೆ ಬೆಂಕಿ ಸುಡ್ಲಿಲ್ಲ. ಆ ಬೆಂಕಿ ಒಳಗಿಂದ ಹೂವಿನ ಬುಚ್ಚಾನೆ ಎದ್ದು ಬಂತು.
ಹೌದು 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 ಹೌದು.
ಇದು ಎದರಿಂದ? ಪತಿ ಮ್ಯಾಗ ಇಟ್ಟಂತ ಭಕ್ತಿಯಿಂದ.
ಹೌದೌದು, ಭಕ್ತಿ ಮಾಡಿದ್ರೆ ಅವತ್ತ ದೇವ್ರ
ಭಗವಂತ ಕಾಯ್ತಾನೆ. ಇದು ದೃಷ್ಟಾಂತ. ಸಿದ್ಧಾಂತ ಏನಪ್ಪಾ ಅಂತ ಕೇಳಿದ್ರ, ಇವತ್ತಿನ ದಿವಸ ಇಲ್ಲಿ ಮಾಳಿಂಗರಾಯ ಮುತ್ಯನ ಜಾತ್ರೆ ನಡೆದದ.
ಅದು ಯಾವಾದ್ರಿ? ಹಾ, ಜಾತ್ರೆ ಮಾಡ್ಯಾರಲ್ರಿ.
ಇವತ್ತು ನಮ್ಮಲ್ಲಿ ಹೊಲ, ಮನಿ, ಎತ್ತ, ಎಮ್ಮೆ, ದನ, ಕರ, ಹೆಂಡ್ರು, ಮಕ್ಕಳು ಅನ್ನತಕ್ಕಂತ ನಮ್ಮದ ಮಾಯಾ ಪ್ರಪಂಚ ಅಲ್ಲಿ ಸಾಕಾಗಟ್ಟು ನುಣ್ಣಿ ತೋರಿಸ್ಲತ್ತದ ಇವತ್ತ.
ಆದ. ಹೌದು, ತನಕ
ಅದು ಎಷ್ಟು ನುಣ್ಣೆ ಇದ್ರು ಅದನ್ನ ಕಡೆ ಬದಿಗೆ ಒತ್ತಿಟ್ಟು ಮಾಳಿಂಗರಾಯ ಮುತ್ಯಾನ ಮ್ಯಾಗ ನಾವು ನೀವು ಭಕ್ತಿ ಶ್ರದ್ಧಾ ಇಟ್ಟು ಇವನು ಬಲ್ಲಿ ಕುಟ್ಟಿವಪ್ಪ ಅಂತಂದ್ರ ಆ ಹುಡುಗ ಬೆಂಕಿಯಾಗ ಕೈ ಹಾಕಿದ್ರು ಹೆಂಗ ಹೂವಿನ ಬುಚ್ಚ ಬಂದ ಕೈಯಾಗ ಸಿಕ್ಕದ.
ಏನಾಗ್ತದ? ಹಾ, ಸಿಕ್ಕದ.
ಇವತ್ತಿನ ದಿವಸ ನಮ್ಮ ಮನೆ ಒಳಗ ಹೂವಿನ ಬುಚ್ಚ ಮಾಡಿ ಮಾಳಿಂಗರಾಯ ಮುತ್ಯ ಕಾಪಾಡ್ತಾನ ಅಂತೇಳಿ ಸಭದ ಕೈ ಎತ್ತಿ ಹೇಳುದು.
ಹೌದ್ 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 ಹೌದ್ರಿಪ್ಪ.
ಅದಕ್ಕ ಇರ್ಲಿ.
ಹಾ, ಏನೈತ್ರಿ ಮುಂದ?
ಫಸ್ಟಿನ ಸಂದದ
ಹಾ, ಫಸ್ಟ್ ಸಂದದ
ಬಹಳ ಮಾತಾಡಿ ದೈವಕ್ಕೆ ವಾಜ್ಯ ಆಗೋದು ಬೇಡ.
ಹೊಟ್ಟೆ ಬ್ಯಾಡ್ರಿ.
ಯಾಕಪ್ಪ ಅಂತಂದ್ರೆ ಇಲ್ಲೇ ಊರಂದೆ ಮಾಳಿಂಗರಾಯ ಮುತ್ಯನ ಕಲಾಗಾಯನ ಸಂಘದ
ಹಾ, ನಮ್ಮ ಜೊತೆಯಲ್ಲಿ ಅದ ಹಾ
ಆದ. ಅದಕ್ಕ ಅವರು ಮುಂದಿನ ಪಾಳ್ಯಕ್ಕ ಹೆಂಗ ಬರ್ತಾರ ಹಂಗ ಹೋಗ್ಲಿಕ್ಕೆ ಬರ್ತದ.
ಹಾ ಹಾ ಹೌದ್ ಹೌದು.
ಆದ್ರೂ ಹೋಗ್ಲಿಕ್ಕೆ ಬರ್ತದ ಅಂತ ಹೇಳಿ ನಾವು ಕೃಷ್ಣ ಹೊಳಿ ದಾಟಿ ಬಂದಿದ್ದೇವಂದ್ರ ನಾವೇ ಮೈ ಮ್ಯಾಗ ಬೀಳ್ಬೇಕಾಗ್ತದ ಅವ್ರಿಗೆ.
ಹಾ ಹಾ
ಯಾಕಂದ್ರ ಅವ್ರ ಊರಾಗ ಬಂದಿದ್ದೇವಂದ್ರ ಅವ್ರ ಮೈ ಮ್ಯಾಗ ಬಿದ್ದು
ಹಾ ಹಾ ಅವ್ರ ಬಲ್ಲಿದು ಏನೇನದ
ಏನೇನಾಗಲಿಕ್ಕ ಮೈ ಮ್ಯಾಗ ಬಿದ್ದು ಅಂಗಿ ಹರ್ಕೊಂಡು ಹೋಗುದಿಲ್ಲ ಮಾರಾಯ.
ಮತ್ತೇನ್ ಮಾಡ್ಬೇಕತ್ತೀರಿ?
ಈಗ ಒಬ್ಬ ಬಸ್ ಸ್ಟ್ಯಾಂಡ್ದಾಗ ಒಂದಿಬ್ರು ವ್ಯಾಪಾರಿಗಾರ ಅದಾರ.
ಹಾ, ಏನ್ ಮಾಡ್ದ? ಹಾ, ಅದಾರಲ್ಲ.
ಒಬ್ಬನ ಬಲ್ಲಿ ಕರಿ ಆಯಿಲ್ ಎಣ್ಣೆ ಅದ, ಒಬ್ಬನ ಬಲ್ಲಿ ವಾಸ್ಲ್ಯಾರ್ ಎಣ್ಣೆ ಅದ.
ಹಾ, ಅದ. ಹೌದೌದು.
ನಾವು ಇವತ್ತಿನ ದಿವಸ ಕರಿ ಎಣ್ಣೆವನಿಗೆ ಜಗಳಕ್ಕೆ ಬೀಳುವುದಿಲ್ಲ.
ಮತ್ತೆ ಯಾರು ಬಿಡ್ಬೇಕತ್ತೀರಿ?
ಈ ವಾಸ್ಲ್ಯಾವ್ರ ಎಣ್ಣೆವನಿಗೆ ಜಗಳಕ್ಕೆ ಬಿದ್ದೇವಂದ್ರ ಅವನಿಗೆ ಒಂದೆರಡು ನಾವು ಹೊಡಿದು ನಮಗೊಂದೆರಡು ಅವ ಹೊಡಿಕೊಳ್ಳೋರ್ದಾಗ ಕೈಯಾಗಿನ ಬಾಟ್ಲಿ ತೆಳಗೆ ಬಿತ್ತಂದ್ರ ಅದೇ ಹತ್ತದ ಮೈಗೆ ಒರೆಸ್ಕೊಂಡು ಊರ್ ತನಕ ಘಮ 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 ನಾರ್ಕೋತ್ ಹೋತದ.
ಏನಾಗ್ತದ? ಹೌದು, ಏನ್ ವಿಚಾರ ಮಾಡ್ರಿ, ಭಾರಿ ಮಾಡಿಲ್ಲ.
ಹಾ, ಅದಕ್ಕ ಇಲ್ಲಿ ಈ ಭಾಗದಾಗ ಮುದುಕಪ್ಪನ ಬಹಳ ವಾಸ್ಲ್ಯಾರ ಎಣ್ಣೆ ಮಾರ್ತಾನ ಅನ್ನೋದೊಂದು ಹವಾ ಅದ.
ಹಾ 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 ಆದಲ್ಲ.
ಅದಕ್ಕ ಇವತ್ತಿನ ದಿವಸ ಅವನು ವಾಸ್ಲ್ಯಾರ ಎಣ್ಣೆ ಕೆವಡಿಸಿ ಏನ ನಮ್ಮ ತಲೆ ಮ್ಯಾಗ ಅಟ್ಟು ಬರ್ಕೊಂಡು ಹೋಗ್ತದ, ನಮ್ಮದಿಡ್ ತಂದದ ಅವನ ತಲೆ ಮ್ಯಾಗ ಬರ್ಕೊ ಹೋಗುದಾಗ್ತದ ಅನ್ನೋದು
ಹಾ ಹಾ ಜೋರ್ಚಿ ಮುಂದೆ ಗೊತ್ತಾಗ್ತದ ಚೇಂಜ್ ಆದಂಗ.
ನೀವು ಸಭೆ ಎಲ್ಲ ಶಾಂತದಿಂದ ಕೂತ್ ಕೇಳ್ರಿ.
ಹಾ,
ಅವನಿಗೆ ಒಂದು ದಂಡಿಗೆ ಹೊತ್ತು ಮುಣುಗುರ್ದಾಗ ಹಚ್ಚಲಾರ್ದಂತೂ ನಾವು ಲಮಾನಟ್ಟಿಗೆ ಹೋಗುದಿಲ್ಲ.
ಹೌದೌದು, ಒಂದು ಪ್ರಯತ್ನ ಮಾಡ್ತೇವ.
ಅವನಿಗೆ ಒಂದು ಗತಿಗೆ ಹಚ್ತೇವ್ ನಾವು, ಒಂದು ಪತುಕ್ ಹಚ್ಚಲಾರ್ದೆ ಹಂಗ ಬಿಡುದು. ಈ ಕಡೆ ಭಾಗದಾಗೆಲ್ಲ ಬೆಳೆದಾನಂದ್ರ ಅದ್ರ ಮುಂದಿನ ಕತಿ ಮತ್ತೊಂದ್ ಸಂಧಿಗೆ ಹೇಳುದದ ಅವ ಬೆಳೆದ್ರ ಕತಿ.
ಹಾ ಹಾ ಹೌದೌದು.
ಅದಕ್ಕ ಬಹಳ ಸಮಯ ಆಗ್ಯದ. ವಿಷಯ ಇಡು ಅಂದ್ರ ವಿಷಯ ಇಡ್ತೇವು.
ಇದಕ್ಕ ಹಾಡ್ರಿ ಅಂದ್ರೆ ಸುಮ್ಮ ಮಾಡ್ಕೊತ ಹೋಗುನು. ಇದಕ್ಕ ಅವ್ರ ಸಂದ ಹಾಡಿ ಅಂದ್ರೆ ಹಂಗ
ಎರಡು ವಿಷಯ ಇಡುನ್ರಿ. ಹಾ ಹಾ ಅದಕ್ಕೆ ಇರ್ಲಿ.
ಹಾ
ನಮ್ಮ ಸರಜೋಡಿ ಕಲಾವಂತರು ಬಹಳ ಬಲ್ಲವ್ರದಾರ, ಕಲಾವಂತರದಾರ.
ಹೌದು, ಅದಾರಲ್ರಿ.
ಅವರಲ್ಲಿ ಮಾಳಿಂಗರಾಯ ಮುತ್ಯ ಎಷ್ಟು ನೀರ ತುಂಬ್ಯಾನ ಅವ್ರು ಕೊಡದಾಗ ಅನ್ನೋದು ಇವತ್ತಿನ ದಿವಸ ನಾವು ಚಾವಿ ತಿರುಗಿ ನೋಡ್ತೇವು.
ಹಾ, ನೀವು ತಿರುಗ್ರಿ, ಹಿಂದಿನವರು ತಿರುಗ್ತಾರ.
ಅವರು ಬಂದು ನಮ್ಮಲ್ಲಿ ಇದು ಚಾವಿ ತಿರುಗಲಿ, ಎಷ್ಟು ನಮ್ಮಲ್ಲಿ ಅಮೋಘ ಸಿದ್ಧ ಮುತ್ಯ ನೀರು ತುಂಬ್ಯಾನ ಅನ್ನೋದು ನೋಡ್ಲಿ.
ಹಾ, ನೋಡಲ್ಲ.
ಅದಕ್ಕೆ ಈಗ ವಿಷಯ ಏನ್ ಹಿಡಿದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೇವಂದ್ರ,
ಹೇಳ್ಬೇಕಲ್ಲತ್ರಿ. ಹಾ, ಹುಟ್ಟಿ ಬಂದಿದೇವಂದ್ರ
ಈಗ ನಾವು ಒಂದು ಸ್ವಾರ್ಥಕ್ಕೆ ಮಾಡ್ಕೋಬೇಕಾಗ್ಯದ ಈ ಜನ್ಮ.
ಹಾ, ಮಾಡ್ಕೋಬೇಕೀಗ.
ಅದಕ್ಕೆ ಈ ಜನ್ಮ ಸ್ವಾರ್ಥಕ್ಕಾಗಬೇಕಾದ್ರೆ ಏನು ದೊಡ್ಡವರಿಂದ ಆಗ್ಯದೋ, ಏನು ಸಣ್ಣವರಿಂದ ಆಗ್ಯದೋ?
ಯಾರು? ಏನೋ ದೊಡ್ಡವ್ರದಾಗ್ಯದ.
ಏನು ಸಣ್ಣವರಿಂದ ಆಗ್ಯದ? ಜಗತ್ತದೊಳಗ ದ್ವಾಡದನ್ನತಕ್ಕಂಥದ್ದೇ ಶ್ರೇಷ್ಠ ಅದ. ಅದರಿಂದನೇ ಈ ಜನ್ಮ ಉದ್ಧಾರ ಆಗ್ತದ, ಅದರಿಂದ ಮುಕ್ತಿಗೆ ಹೋಗ್ಲಿಕ್ಕೆ ಬರ್ತದೋ, ಅವ್ರು ಯಾವಾಗ ಹಿಡ್ಕೊಂಡು ಬಿಡ್ತಾರ.
ಅವನು ಹಾ, ಏನು ಸಣ್ಣವ್ರದಿಂದ ಮುಕ್ತಿ ಹೋಗ್ಯಾರೋ?
ಅದಕ್ಕೆ ಏನು ಸಣ್ಣವರಿಂದ ಈ ಜಗತ್ತದೊಳಗ ಬೆಳಕಾಗ್ಯದ, ಮುಕ್ತಿಗೆ ಹೋಗ್ಯಾರ ಅಂತ ಹೇಳಿ ಅವ್ರು ಯಾವಾಗ ಹಿಡ್ಕೊಂಡು ಬಿಟ್ಟದ್ದು ನಾವು ಬೆಳೆಸ್ತೇವೆ ಅನ್ನತಕ್ಕಂಥ ಮಾತನ್ನ ಹೇಳಿ.
ಹಾ, ಹೇಳಿ.